ರೀ, ವಾವ್, ಏರ್ಪೋರ್ಟ್ ಎಷ್ಟೊಂದು ಚೆನ್ನಾಗಿದೆ. ನನ್ನ ಜೀವನದಲ್ಲೇ ಈ ಥರ ಎಲ್ಲ ನೋಡಿರಲಿಲ್ಲ. Thank you so much ರೀ.
ಸರಿ ಸರಿ, ನಡಿ ಹೋಗೋಣ.
ಆ ಗಿಡಗಳೆಲ್ಲ ನೋಡಿ ಎಷ್ಟೊಂದು ಚೆನ್ನಾಗಿದೆ. ಇಲ್ಲಿ ಎಲ್ಲಿಂದ ನೀರು ಹಾಕ್ತಿರ್ಬೋದು ಇವರು?
ಅದೆಲ್ಲ ಮೇಂಟೆನೆನ್ಸ್ ಹಾಗೆ ಇರುತ್ತೆ ಕಣೆ. ಏರ್ಪೋರ್ಟ್ ಅಂದರೆ ಎಷ್ಟೊಂದು ಚೆನ್ನಾಗಿದೆ ಅಂದರೆ ಅದಕ್ಕೆ ಮೇಂಟೆನೆನ್ಸು ಎಲ್ಲ ಕರೆಕ್ಟಾಗಿರುತ್ತೆ. ಸೊ ನಡಿ, ನಾವು ಬೇಗ ಬೇಗ ಹೋಗಿ, ಫ್ಲೈಟು ಟೈಮ್ ಆಗ್ತಾಯಿದೆ ಕಣೆ, ನಡಿ, 9 ಗಂಟೆಗೆ ಇರೋದು.
ಅಯ್ಯೋ ದೇವ್ರೇ, ಎಷ್ಟು ದೊಡ್ಡ ವಿಮಾನ! ನಾವು ಆಕಾಶದಲ್ಲಿ ನೋಡುವಾಗ ಇಷ್ಟಿಷ್ಟೇ ಕಾಣ್ತದೆ. ಇದ್ರಲ್ಲಿ ಹೋಗೋಕೆ ನಂಗೆ ಭಯ ಆಗ್ತಾ ಇದೆ.
ಬಾರದ ನೀನು ಯಾಕೆ ಈ ರೀತಿ ಟೈಮ್ ವೇಸ್ಟ್ ಮಾಡ್ತಾ ಇದೆಯಾ? ಸರಿ ನಡಿ, ಬೇಗ ಹೋಗೋಣ. ನೋಡು, ಫ್ಲೈಟ್ಗೆ ಇನ್ನು ಒಂದು 15 ನಿಮಿಷ ಅಷ್ಟೇ ಬಾಕಿ ಇರೋದು, ಬೇಗ ಬಾ.
ಸರಿ ರೀ, ನಡೀರಿ.
ಆ ಬಾಯಿನ ಆ ರೀತಿ ಬಿಟ್ಕೊಂಡು ನಿಂತಿದೆಯಲ್ಲ, ಮುಚ್ಕೊ, ನಡಿ.
ರೀ, ನನಗೆ ಫ್ಲೈಟಲ್ಲಿ ಭಯ ಆಗ್ತಾ ಇದೆ ರೀ. ಎಷ್ಟೊಂದು ಮೇಲೆ ಹೋಗ್ತಾ ಇದೆ. ಅಮ್ಮ, ನಂಗೆ ತುಂಬ ಭಯ ಆಗ್ತಾ ಇದೆ.
ಭಯ ಪಡಬೇಡ, ಸುಮ್ಮನೆ ಕಣ್ಣು ಮುಚ್ಕೊಂಡು ಮಲ್ಕೊ, ಮಲ್ಕೊ ಇಲ್ಲಿ. ಹಾಯಾಗಿ ಮಲಗಿರು ನೀನು ರಾಣಿಯಾಗಿ ಮಹಾರಾಣಿಯಾಗಿ, ಆಯಾಸ ಪಡೆದಿರು ನೀನು ಇರುವೆ, ನಗುತ್ತಲೇ ಇರುವೆ, ನಿನ್ನ ಕೆಲಸ ಮಾಡಿ ಮುಗಿಸುವೆ. ಟಡನ್ ಟಡನ್ ಟಡನ್.
ರೀ, ನನಗೆ ಇಲ್ಲಿ ಯಾವಾಗ ಊರಿಗೆ ಹೋಗುತ್ತೆ ಇದು?
ಅದಾ, ಇನ್ನೊಂದು ಸ್ವಲ್ಪ ಹೊತ್ತು, ಒಂದು ಸ್ವಲ್ಪ ಹೊತ್ತಲ್ಲಿ ಹೋಗ್ಬಿಡ್ತೀವಿ. ಒಂದು 20 ನಿಮಿಷ ಬೇಕಾಗುತ್ತೆ ಕಣೆ ಇನ್ನು. ಹಾಂ ಸರಿ, ನೀನು ರೆಸ್ಟ್ ಮಾಡು, ನಾನು ಮಲ್ಕೋತೀನಿ.
ಸರಿ ಕಣ್ರಿ, ನನಗೆ ಈಗ ಒಂದು ಸ್ವಲ್ಪ ಭಯ ಹೋಯ್ತು ನೋಡಿ. ಅದು ಹಾಗೆ ಸ್ಟೇಟ ಮೇಲೆ ಹೋಗ್ತಾ ಇದೆಯಲ್ಲ, ಇನ್ನು ಕೆಳಗೆ ಇಳಿಯುವಾಗ ಮತ್ತೆ ಭಯ ಆಗುತ್ತೆ ಅಷ್ಟೇ.
ನಾವು ರೂಢಿ ಮಾಡಿಕೊಂಡ್ರೆ ತಾನೇ ಇದಾಗುತ್ತೆ ಕಣೆ. ಇದೊಂದು ಸಲ ಭಯ ಆಗುತ್ತೆ, ಅದು ಮುಂದಿನ ಸಲ ನೀನೇ ಬರ್ತೀನ ಅಂತಿ.
Wow, so beautiful. ಎಷ್ಟೊಂದು ಚೆನ್ನಾಗಿದೆ ಈ ದೇವಸ್ಥಾನ. ಯಾವ ದೇವಸ್ಥಾನ ಕಣ್ರಿ ಇದು? ಇಷ್ಟೊಂದು ಚೆನ್ನಾಗಿ ಕಟ್ಟಿದ್ದಾರೆ. ನನಗೆ ನೋಡೋಕ್ಕೆ ಎರಡು ಕಣ್ಣು ಸಾಲದು ರೀ, ಅಷ್ಟೊಂದು ಚೆನ್ನಾಗಿದೆ. ಏನು ಗಾರ್ಡನು, ಏನು ದೇವಸ್ಥಾನ. ನೋಡ್ತಾ ಇದ್ರೆ ನೋಡ್ತಾನೇ ಇರಬೇಕು ಅನ್ಸುತ್ತೆ ರೀ. ಅಷ್ಟೊಂದು ಚೆನ್ನಾಗಿ ಮಾಡಿದ್ದಾರೆ ದೇವಸ್ಥಾನನ.
ಇದು ನಾರಾಯಣ ಸ್ವಾಮಿ ದೇವಸ್ಥಾನ ಕಣೆ, ತುಂಬ ಚೆನ್ನಾಗಿದೆ. ಒಳಗಡೆ ತುಂಬ ಚೆನ್ನಾಗಿದೆ. ನಾವು ಈ ಕಡೆ ಗಾರ್ಡನ್ಗೆ ಹೋಗಿ ಬರೋಣ, ಆಮೇಲೆ ದೇವ್ರ ದರ್ಶನ ಮಾಡ್ಕೊಳ್ಳೋಣ. ಈಗ ದೇವ್ರದ್ದು ದರ್ಶನ ಬಂದಾಗಿರುತ್ತೆ, ಸೊ ಆಮೇಲೆ ಬಂದು ಇದನ್ನು ಮಾಡ್ಕೊಳ್ಳೋಣ ನಾವು.
ಸರಿ ಕಣ್ರಿ, ನಡೀರಿ. ಅಯ್ಯಪ್ಪ, ಎಷ್ಟೊಂದು ಚೆನ್ನಾಗಿದೆ ನೋಡ್ರಿ. ಅಲ್ಲ, ಅಲ್ಲೆಲ್ಲ ನೋಡಿ ಎಷ್ಟೊಂದು ಆಟ ಆಡೋಕ್ಕೆ ಮಕ್ಕಳಿಗೆ ಎಲ್ಲ ಯಾವ ರೀತಿ ಗಾರ್ಡನ್ ಅದು ಮಾಡಿದಾರ್ರಿ ಇದನ್ನ. ಇದು ರಾತ್ರಿ ಟೈಮಲ್ಲಿ ಲೈಟ್ ಹಚ್ಚಿರ್ತಾರಲ್ಲ, ಆ ಟೈಮಲ್ಲಿ ಭಾಳ ಸಖತ್ತ ಕಾಣ್ತಲ್ಲ ರೀ. ನನಗಂತೂ ಭಾಳ ಇಷ್ಟ ಆಯ್ತು ರೀ. Thank you so much.
ಸರಿ, ನಿನಗೆ ಇಷ್ಟ ಆಗಲಿ ಅಂತಲೇ ಕರ್ಕೊಂಬಂದಿದ್ದು. ಸರಿ, ಅಲ್ಲಿ ಹೋಗೋಣವಾ?
ಹಾಂ, ನಡೀರಿ.
ಅಲ್ಲಿ ನೋಡು ಎಷ್ಟು ಚೆನ್ನಾಗಿದೆ, ಎಲ್ಲ ಮಕ್ಕಳೆಲ್ಲ ಆಡ್ತಾ ಇದ್ದಾರೆ.
ಹೌದು ರೀ, ತುಂಬ ಚೆನ್ನಾಗಿದೆ. ಈ ಗಾರ್ಡನ್ ಎಷ್ಟು ಚೆನ್ನಾಗಿದೆ ಅಲ್ಲ ರೀ. ಇಲ್ಲೇ ಸ್ವಲ್ಪ ಹೊತ್ತ ಕೂತ್ಕೊಳ್ಳೋಣ.
ಸರಿ ಸರಿ, ನೀನು ಕೂತ್ಕೋ, ನಾನು ಅಲ್ಲಿ ದೇವಸ್ಥಾನಕ್ಕೆ ದರ್ಶನಕ್ಕೆ ಓಪನ್ ಆಗಿದೆ, ನೋಡ್ಕೊಂಡು ಬರ್ತೀನಿ.
ಸರಿ ರೀ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನಾವು ಬಂದಿದ್ದೀವಿ ಈಗ ಪುನಾಕ್ಕೆ. ಪುನಾದಲ್ಲಿ ಏನು ಟ್ವಿಸ್ಟ್ ಇದೆ ಅನ್ನೋದನ್ನು ನಾನು ನಿಮಗೆ ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ. ಈಗ ನಾವು ಸುತ್ತಾಡೋದನ್ನಷ್ಟೇ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ವೀಡಿಯೋದಲ್ಲಿ. ಹಾಗೆ ಮುಂದಿನ ವೀಡಿಯೋದಲ್ಲಿ ಯಾವ ಥರ ಟ್ವಿಸ್ಟ್ ಇದೆ, ರಾಧನ್ ಮಗಳು ಹೇಗೆ ಸಿಗ್ತಾಳೆ ಅನ್ನೋದನ್ನು ನಾನು ನಿಮಗೆ ಈ ಮುಖಾಂತರ ತೋರಿಸ್ತೀನಿ. ಸೊ ರಾಧನ್ ಮಗು ಸಿಕ್ಕರೋದು ಅವಳ ಮಗು ಅಂತ ಅವಳು ಗೊತ್ತಾಗುತ್ತಾ? ಆ ಮಗುಗೆ ಅವಳೇ ತಾಯಿ ಅಂತ ಗೊತ್ತಾಗುತ್ತಾ? ಯಾಕಂದರೆ ಈಗ ರಾಧಾ ಮಗು ಕಳ್ಕೊಂಡು 2 ವರ್ಷ 3 ವರ್ಷನ ಆಗ್ತಾ ಬಂತು. ಸೊ ಅವಳು ಇನ್ನೂ ಪ್ರೆಗ್ನೆಂಟ್ ಆಗಿಲ್ಲ. ಯಾಕಂದರೆ ಆ ಮಗುನ ಚಿಂತೆಯಲ್ಲಿ ಅವಳು ಗಂಡನ ಜೊತೆ ಚೆನ್ನಾಗಿ ಇರೋದಿಲ್ಲ. ಸೊ ಅದಕ್ಕಾಗಿ ಗಂಡ ಅವಳು ಖುಷಿಯಾಗಿರಲಿ ಅಂತ ಹನಿಮೂನ್ ಅಂತ ಇಲ್ಲಿ ಕರ್ಕೊಂಡು ಬಂದಿದ್ದಾರೆ. ಈಗ ರಾಧಾ ಮತ್ತು ದೀಪಕ್ ಇಬ್ಬರು ಚೆನ್ನಾಗಿದ್ದಾರೆ. ಆದರೆ ಮಗು ಸಿಗುತ್ತೆ, ಆದರೆ ಅದು ಕೊರಗಲ್ಲೇ ಮತ್ತೆ ಅವಳಿಗೆ ಕಷ್ಟ ಸ್ಟಾರ್ಟ್ ಆಗುತ್ತೆ ಅನ್ನೋದು ಈ ವಿಡಿಯೋ ಮುಂದೆ ನಾನು ತೋರಿಸ್ತಾ ಇದ್ದೀನಿ. ಪ್ಲೀಸ್ ನೋಡಿ, ಇನ್ನೂ ತುಂಬ ಚೆನ್ನಾಗಿದೆ. ಆ ಮಗು ಇವಳನ್ನ ಗುರ್ತಾ ಹಿಡಿಯುತ್ತಾ ಇಲ್ಲ, ತಾಯಿಗೆ ಮಗು ಅಂತ ಗುರ್ತಾಗುತ್ತಾ ಇಲ್ವಾ ಅಥವಾ ಏನು ಅಂತ ನೋಡುವಂತೆ. ಸೊ ಸ್ಟೋರಿ ತುಂಬ ಚೆನ್ನಾಗಿದೆ, ನೋಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ನಾನು ದೇವಸ್ಥಾನಕ್ಕೆ ಹೋದಾಗ ರೆಡ್ ಕಲರ್ ಚೂಡಿ ಹಾಕ್ಕೊಂಡಿದ್ದೆ ಅಂತಂದರೆ, ದೇವಸ್ಥಾನಕ್ಕೆ ಯಾವ ರೀತಿ ಹೋಗಬೇಕು ಆ ರೀತಿ ಚೂಡಿ ಹಾಕ್ಕೊಂಡೇ ಹೋಗಿದ್ದೆ ನಾನು. ಮತ್ತೆ ಬಂದಾಗ ನಾನು ಮತ್ತೆ ಯಾವ ಗೆಟಪಲ್ಲಿದ್ದೀನಿ ಅದೇ ಗೆಟಪಲ್ಲಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಸೊ ಈಗ ನಾವು ಪಾನಿಪುರಿ ತಿನ್ಕೊಂಡು ರೂಮಿಗೆ ಹೋಗ್ತೀವಿ. ರೂಮಿಗೆ ಹೋಗಿ ರೆಸ್ಟ್ ಮಾಡಿ ಮತ್ತೆ ಬೆಳಗ್ಗೆ ನಾವು ಒಂದು ಸ್ಥಳಕ್ಕೆ ಹೋಗ್ತಾ ಇರ್ತೀವಿ. ಆವಾಗ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಏನಾಗುತ್ತೆ ಅನ್ನೋದನ್ನು ತೋರಿಸ್ತೀನಿ. ಸೊ ಬನ್ನಿ ಫ್ರೆಂಡ್ಸ್.
ಏನಪ್ಪ, 2 ಪಾನಿಪುರಿ 2 ಬೇಲ್ಪುರಿ ಕೊಡಪ್ಪ. ಆಯಿತು ಸರ್, ಕೊಡ್ತೀನಿ. ಒಂದು ನಿಮಿಷ ಇರಿ ಸರ್, ಸ್ವಲ್ಪ ಬೇಗ ಕೊಡಪ್ಪ, ಮಳೆ ಬರುವ ಹಾಗಾಗಿದೆ, ನಾವು ಊರಿಗೆ ಹೋಗಬೇಕು. ಎಷ್ಟೊಂದು ಮಳೆ ಬರ್ತಾಯಿದೆ ನೋಡಿ, ಇಲ್ಲಿ ಫುಲ್ಲು ಮಾಡ ಹಾಕಿದೆ, ಬೇಗ ಕೊಡಪ್ಪ. ಸರಿ ಸರ್, ಒಂದು 5 ನಿಮಿಷ ಸರ್ ಕೂತ್ಕೊಳ್ಳಿ, ಕೊಡ್ತೀನಿ.
ರೀ, ಮಳೆ ಬಂದೇ ಬಿಡುತ್ತೇನೋ ರೀ, ಎಷ್ಟೊಂದು ಮಳೆ ಮಾಡಾಕಿದೆ ನೋಡಿ. ಅಯ್ಯೋ ರೀ, ಮಳೆ ಬಂದೇ ಬಿಡ್ತು ರೀ. ರೀ, ನಾನು ಇಲ್ಲಿ ನಿಂತ್ಕೋತೀನಿ, ನೀವು ಬೇಗ ಹೋಗಿ ಅಂಬ್ರೆಲ್ಲ ತೊಗೊಂಬನ್ನಿ ರೀ.
ಸರಿ, ಅಲ್ಲಿ ಕಾರಲ್ಲಿ ಇದೆ, ನಾನು ತೊಗೊಂಡು ಬರ್ತೀನಿ, ಸ್ವಲ್ಪ ವೇಟ್ ಮಾಡು, ಅಲ್ಲಿ ಸೈಡಿಗೆ ನಿಂತ್ಕೊ.
ಓ ತಂದ್ರ, ಎಷ್ಟೊಂದು ಮಳೆ ಬಂತು ರೀ, ಎಷ್ಟು ಬೇಗ ಮಳೆ ಬರ್ತಾ ಇದೆ. ಈಗ 2 ದಿನ ಆಯಿತು ನೋಡಿ, ಮಳೆ ಫುಲ್ ಹಿಡ್ಕೊಂಡ್ಬಿಟ್ಟಿದೆ. ರೀ, ಇಲ್ಲಿ ತಿನ್ನೋದು ಬೇಡ ರೀ ಮಳೇಲಿ. ಸರಿ, ಪಾರ್ಸಲ್ ಕಟ್ಕೊಡಿ, ಮನೆ ಅಲ್ಲೇ ರೂಮಲ್ಲೇ ತಿನ್ನೋಣ.
ಏನಪ್ಪ, ಪಾರ್ಸಲ್ ಕೊಟ್ಬಿಡು, ನಾವು ಅಲ್ಲೇ ರೂಮಲ್ಲೇ ತಿಂತೀವಿ.
ಹಾಂ, ಅದು ಬೇಲ್ಪುರಿನೂ ತಗೋರಿ, ಹಾಗೆ ಗೋಬಿ ಮಂಚೂರಿನೂ ತಗೊಳ್ಳಿ.
ಸರಿ ಸರ್, ಕೊಡ್ತೀನಿ. ಸರಿ ಕಣೆ, ರೂಮಿಗೆ ಹೋಗೋಣ, ಸೊ ಲೇಟ್ ಆಗುತ್ತೆ.
ಸರಿ ರೀ, ನಡೀರಿ. ಹಾಂ, ಥಂಡಿ ಭಾಳ ಚಳಿ ಇದೆ ರೀ.
ರಾಧಾ, ಸೋ ಕ್ಯೂಟ್, ವಾವ್, ಈ ಡ್ರೆಸ್ಸಲ್ಲಿ ಎಷ್ಟೊಂದು ಚೆನ್ನಾಗಿ ಕಾಣ್ತಾ ಇದೆಯಾ. ಸೇಮ್ ಸೇಮ್ ನನ್ನ ಗತಿನೇ ಹಾಕ್ಕೊಂಡಿದ್ಯಾ ಕಣೆ. So cute Radha, love you.
ನನಗೆ ನಾಚಿಕೆ ಆಗ್ತಾದೆ, ನೀವು ಮುಖ ತೋರ್ಸೋಕ್ಕಾಗ್ತಾ ಇಲ್ಲ ನನಗೆ.
ಅಲ್ಲ ಕಣೆ, ನೀನು ಬೇರೆಯವ್ರ ಮುಂದಿದೆಯಾ, ನಿನ್ನ ಗಂಡನ ಮುಂದೆ ತಾನೇ. ನನ್ನ ಹೆಂಡತಿ ನನ್ನ ಜೊತೆ ಹೇಗಿರಬೇಕು, ನನ್ನ ಮುಂದೆ ಹೇಗೆ ಕಾಣಬೇಕು, ನನಗೆ ಹೇಗೆ ಎಷ್ಟು ಚೆಂದ ಕಾಣಬೇಕು ಅನ್ನೋದು ನನಗೆ ಆಸೆ ಇರಲ್ವಾ? ಹಾಂ, ನೀನು ಪದೇ ಪದೇ ಆ ಸೀರೆ ಆ ಲಂಗ ದಾವಣಿಲೇ ಇರ್ತೀಯ, ನನಗೆ ನೋಡಿ ನೋಡಿ ಬೇಸತ್ತಿತ್ತು ಕಣೆ. ಅದಕ್ಕೆ ಈ ಥರ ಡ್ರೆಸ್ ಹಾಕ್ಕೊಳ್ಳಿ ಅಂತ ನಾನು ನಿನಗೆ ಮೊನ್ನೆ ಕಬೋರ್ಡಲ್ಲಿ ಡ್ರೆಸ್ನ ತಂದಿಟ್ಟಿರೋದು. ನೋಡು ಎಷ್ಟೊಂದು ಚೆನ್ನಾಗಿ ಕಾಣ್ತಾ ಇದೆಯಾ. ಕೈ ತೆಗಿಯಮ್ಮ, ತೆಗಿ.
ನಂಗೆ ನಾಚಿಕೆ ರೀ, ನಿಮ್ಮ ಮುಂದೆ ಕೈ ತೆಗೆದು ಮುಖ ತೋರಿಸಿ ಮಾತಾಡೋಕ್ಕಾಗ್ತಾ ಇಲ್ಲ.
ನಾಚಿಕೆ ಗೀಚಿಗೆ ಊರಿಂದ ಆಚೆಗೆ. ಅಲ್ಲ ಕಣೆ, ಆ ಮಗು ನೆನಪಲ್ಲಿ ನನ್ನನ್ನು ದೂರ ಇಟ್ಟು ಎಷ್ಟು ವರ್ಷ ಆಯಿತು ನೀನು? 2 ವರ್ಷ ಆಯಿತು ನಾನು ನೀನು ದೂರ ಇದ್ದು. ನಿನಗೆ ಗಂಡ ಪ್ರೀತಿ ಬೇಡವಾ? ಎಷ್ಟು ದಿನ ಅಂತ ದೂರ ಇರ್ತಿ ಕಣೆ? ನಾವಿಬ್ಬರು ಹತ್ತಿರ ಇದ್ರೇ ಅಲ್ವಾ ನಿನಗೆ ಇನ್ನೂ ಒಂದು ಮಗು ಆಗೋದು. ಆ ಮಗು ನೆನಪನ್ನು ನೀನು ಮರೆಯೋದು? ಪ್ಲೀಸ್ ಕಣೆ, ನನ್ನನ್ನು ದೂರ ಇಡಬೇಡ. ನಿನ್ನಂಥ ಹೆಂಡ್ತಿನ ಬಿಟ್ಟು ಬದುಕೋ ಶಕ್ತಿನೂ ನನಗಿಲ್ಲ. ನಿನ್ನ ಜೊತೆನೇ ಯಾವಾಗಲೂ ಖುಷಿ ಖುಷಿಯಾಗಿ ಸಂತೋಷವಾಗಿರಬೇಕು ಅನ್ನೋದೇ ನನ್ನ ಆಸೆ ಕಣೆ. ನನ್ನ ಆಸೆನ ನಿರಾಶೆ ಮಾಡಬೇಡ. ಇದರಿಂದ ನಮ್ಮನ್ನು ನೋಡಿ ನಗೋರಿಗೆ ಖುಷಿ ಆಗುತ್ತೆ ಹೊರತು ನಾವು ದೂರ ಇದ್ದರೆ ಅವ್ರಿಗೆ ಸಂತೋಷ ಆಗುತ್ತೇನೆ, ಖುಷಿ ಆಗುತ್ತೆ.
ಅಲ್ಲ, ನನಗೆ ಎಷ್ಟೊಂದು ಬೇಜಾರಾಗಿದೆ ಗೊತ್ತಾ? ನೀನು ನನ್ನನ್ನು ಇಷ್ಟು ದಿನ ದೂರ ಇಟ್ಟೆ, ಆದರೆ ಬೇರೆ ಯಾರಾದರೂ ಆಗಿದ್ದರೆ ಬೇರೆ ಹುಡುಗಿನ ನೋಡ್ಕೋತಿದ್ರು. ಆದರೆ ನಾನು ನಿನ್ನ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದೀನಿ. ನೀನೇ ಬೇಕು ಅಂತ ಜೀವನದಲ್ಲಿ ಹಠ ತೊಟ್ಟು ನಿಂತಿದ್ದೀನಿ. ಅಮ್ಮನ ಅಪ್ಪನ ಎದುರು ಹಾಕ್ಕೊಂಡು ನಾನು ನಿನ್ನ ಜೊತೆ ಜೀವನ ಮಾಡ್ತಾಯಿದ್ದೀನಿ. ಆದರೆ ನೀನು ಮಗು ಸಂಬಂಧ ನಾನು 2 ವರ್ಷ ಆಯಿತು ದೂರ ಇಟ್ಟು. ನಿನ್ನ ಮನಸ್ಸಿಗೆ ಒಂದು ಸ್ವಲ್ಪ ಚೇಂಜಸ್ ಸಿಗಲಿ ಅಂತ ನಾನು ಇಲ್ಲಿ ಕರ್ಕೊಂಬಂದಿದ್ದೀನಿ. ಅಲ್ಲ ಕಣೆ, ಈ ರೀತಿ ಬಟ್ಟೆ ಹಾಕ್ಕೊಂಡಿರೋದನ್ನ ಇಲ್ಲಿ ಯಾರು ನೋಡಿ ನಗಲ್ಲ. ಇಲ್ಲಿ ಎಲ್ಲರೂ ಒಂಥರ ಸ್ಪೋರ್ಟ್ಸ್ ಬ್ರಾ ಇರುತ್ತಲ್ಲ, ಆ ಟೈಪ್ ಹಾಕ್ಕೊಂಡು ಹಾಫು ಜೀನ್ಸ್ ಹಾಕ್ಕೊಂಡು ಇರ್ತಾರೆ. ಸೊ ಇಲ್ಲಿ ನಿನ್ನ ನೋಡಿ ಯಾರು ನಗೋರಿಲ್ಲ. ಹಾಗಂತ ನಾನು ನಿನ್ನ ಹೊರಗಡೆ ಈ ಥರ ಬಟ್ಟೆಲಿ ಕರ್ಕೊಂಡು ಹೋಗಲ್ಲ. ನೀನು ಹಾಕೊಳ್ಳೋ ಥರ ಬಟ್ಟೆಲೇ ಹಾಕು. ಆದರೆ ಈ ರೂಮಲ್ಲಿ ಇರಬೇಕಾದ್ರೆ ನನ್ನ ಜೊತೆ ನಾನು ಹೇಳಿದಂಥ ಬಟ್ಟೆನೇ ಹಾಕ್ಕೊಂಡಿರು ಪ್ಲೀಸ್. ನನ್ನನ್ನು ಅರ್ಥ ಮಾಡ್ಕೋತೀಯ ಅಂದ್ಕೊಂಡಿದ್ದೀನಿ. ನನ್ನನ್ನು ಸಂತೋಷವಾಗಿ ನೋಡ್ಕೋತೀಯಾ ಅಥವಾ ಇಲ್ವಾ ಹೇಳು.
ರೀ, I love you so much. ನೀವು ಯಾವ ರೀತಿ ಬಟ್ಟೆ ಹಾಕೊಂತೀರೋ ಆ ರೀತಿ ಬಟ್ಟೆ ಹಾಕೋತೀನಿ. ನನಗೇನು ಬೇಜಾರಿಲ್ಲ ರೀ. ಸೊ ನನಗೆ ಈ ರೀತಿ ಬಟ್ಟೆ ಹಾಕೊಳ್ಳೋಕ್ಕೆ ಏನು ಮುಜುಗರನೂ ಇಲ್ಲ. ಆದರೆ ಹೊರಗಡೆ ಮಾತ್ರ ನಾನು ಹಾಕೊಳ್ಳಲ್ಲ ಅಷ್ಟೇ. ನಿಮ್ಗೆ ಹೇಗೆ ಇಷ್ಟ ಆಗುತ್ತೋ ಹಾಗೆ ಇರ್ತೀನಿ. ಇಷ್ಟು ದಿನ ನಿಮ್ಮನ್ನು ದೂರ ಇಟ್ಟಿದ್ದಕ್ಕೆ I am very sorry, sorry.
ಪ್ರೀತಿಗೆ ಭೂಮಿ ಮೇಲಿದೆ,
ನನ್ನೇಕೆ ಪ್ರೀತಿ ಮಾಡಿದೆ?
ನಿನ್ನ ಹಾಗೆ ಯಾರೂ ಇಲ್ಲವೇ.
ಪ್ರೀತಿಸಲು ಕಾರಣವ ಹೇಳುವೆಯಾ?
ಪ್ರೀತಿಸಲು ಕಾರಣವೇ ಹೃದಯ.
ಲಾ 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 ಲಾ.
<laughs>